ಇತ್ತೀಚೆಗೆ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಇವರು ಬಹಳ ಅಸಾಢ್ಯವಾಗಿ ಅಸಭ್ಯವಾಗಿ ಮಾತನಾಡಿದ್ದು ಶ್ರೀರಾಮ ಸೇನೆ ಸಂಘಟನೆಯ ಮೂಲಕ ನಾನು ಇದನ್ನು ಖಂಡಿಸ್ತಾ ಇದ್ದೀನಿ ನೀವು ಏನು ಮಾತಾಡ್ತಾ ಇದ್ದೀರಿ ಅಂತನ್ನುವಂಥದ್ದು ಯೋಚನೆ ಮಾಡಿ ಮಾತಾಡಬೇಕು ಒಬ್ಬ ಪೂಜ್ಯ ಸ್ವಾಮೀಜಿಯವರ ಬಗ್ಗೆ ಅವನು ಇವನು ಥರ್ಡ್ ರೈಟ್ ಅಂತ ಹೇಳಿ ನೀವು ಮಾತನಾಡಿದ್ದು ನಿಮಗೆ ಶೋಭೆ ತರುವಂತಹದ್ದಲ್ಲ ನೀವು ವೈಯಕ್ತಿಕವಾಗಿ ಅವರ ಮೇಲೆ ದಾಳಿ ಮಾಡಿದ್ರಿ ವಿಷಯದ ಮೇಲೆ ದಾಳಿ ಮಾಡಿಲ್ಲ ವಿಷಯದ ಕುರಿತು ನೀವು ದಾಳಿ ಮಾಡಿದರೆ ನಮಗೇನು ಅಭ್ಯಂತರ ಇರಲಿಲ್ಲ ಶ್ರೀರಾಮ ಸೇನೆ ಸಂಘಟನೆಯೂ ಕೂಡ ಅದರಲ್ಲಿ ನೀವು ಉಲ್ಲೇಖವನ್ನು ಮಾಡಿದ್ರಿ ಮತ್ತು ಪೂಜ್ಯ ಸ್ವಾಮೀಜಿಯವರು ಕಳೆದ ನಲವತ್ತು ವರ್ಷದಿಂದ ಹಿಂದೂ ಸಂಘಟನೆಗಳಲ್ಲಿ ಜಾತಿ ಮತ ಭಾಷೆ ಪಕ್ಷ ಭೇದ ಬಿಟ್ಟು ನಾವೆಲ್ಲ ಭಾರತೀಯರು ನಾವೆಲ್ಲ ಹಿಂದೂಗಳು ಅಂತ ಹೇಳಿ ನಲವತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದರು ಸೊ ಇವತ್ತಿನ ಜಾತೀಯತೆ ವಿಷ ಬೀಜ ಬಿತ್ತುವಂತಹ ನಿಮ್ಮಂತಹ ರಾಜಕಾರಣಿಗಳು ಇವತ್ತ ರಾಜಕಾರಣದಲ್ಲಿ ಎಷ್ಟು ಜಾತಿಯತೆ ಇದೆ ಜಾತಿ ಇದೆ ಎಷ್ಟು ರೀತಿಯ ಕಲಹಗಳನ್ನು ಉಂಟು ಮಾಡಿದಿರಿ ಎಷ್ಟು ಒಡೆದು ಹಾಕಿದಿರಿ ಸಮಾಜವನ್ನು ತನ್ನುವಂತಹದ್ದು ಸಮಾಜ ಇವತ್ತು ಚೀತು ಅಂತ ಇದೆ ಅಂಥ ಇದರಲ್ಲಿ ಕಳೆದ ನಲವತ್ತು ವರ್ಷದಿಂದ ನೂರಾರು ವರ್ಷದ ಇತಿಹಾಸ ಇರುವಂತಹ ಆಂದೋಲನ ಇವತ್ತು ಆ ಮಠ ಮಠದ ಪೂಜೆ ಬಗ್ಗೆ ಇವತ್ತು ನೀವು ಮಾತನಾಡ್ತಾ ಇರುವಂತಹದ್ದು ಅತ್ಯಂತ ಕೆಟ್ಟದಾಗಿ ಮಾತನಾಡಿದಿರಿ ಕ್ಷಮೆ ಕೇಳಬೇಕು ನೀವು ಕ್ಷಮೆ ಕೇಳಬೇಕು ನೀವು ಸ್ವಾಮೀಜಿಯವರ ಬಗ್ಗೆ ಆ ಮಠದ ಬಗ್ಗೆ ನೀವು ಆ ಶಬ್ದವನ್ನು ವಾಪಸ್ಕೊಂಡು ಕ್ಷಮೆ ಕೇಳಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಇಲ್ಲಾದ್ರೆ ಇಡೀ ರಾಜ್ಯಾದ್ಯಂತ ಇಡೀ ರಾಜ್ಯಾದ್ಯಂತ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಾವು ಪ್ರತಿಭಟನೆಯನ್ನು ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಇನ್ನು ಬಿಜೆಪಿಯವರ ನೀವು ಫೋಟೋಗಳನ್ನ ತೋರಿಸಿದ್ದೀನಿ ಬಿಜೆಪಿಯವ್ರ ಅಕ್ಕಪಕ್ಕದಲ್ಲಿ ರೌಡಿಗಳಿದ್ದಾರೆ ಅಂತ ಹೇಳಿ ಅದ್ರಲ್ಲಿ ಬಿಜೆಪಿಯವರು ಕೇಳ್ಕೊಳ್ಳಿ ನೀವು ನಮಗೆ ನಮಗೆ ಸಂಬಂಧ ಇಲ್ಲ ನಾವು ಬಿಜೆಪಿಯವರು ಸಪೋರ್ಟ್ ಮಾಡ್ತಾ ಅಲ್ಲ ನಾವು ಹಿಂದುತ್ವದ ಹಿನ್ನೆಲೆಯಲ್ಲಿ ನಾವು ಕೆಲಸ ಮಾಡ್ತಾ ಇರುವಂತ ನಾವು ಶ್ರೀರಾಮ್ ಸೇನೆ ಸಂಘಟನೆ ಯಾವುದೇ ಪಕ್ಷದ ಅಡಿಯಾಳ ಆಗಿಲ್ಲ ಸೊ ಆ ಹಿನ್ನೆಲೆಯಲ್ಲಿ ನಿಮಗೆ ಕೇಸ್ ಹಾಕೋದ್ ಬಿಟ್ರೆ ಇನ್ನೇನ್ ಬೇರೆ ಬೇರೆ ಏನ್ ಮಾಡ್ಬೋದು ಬನ್ನಿ ಒಂದೇ ವೇದಿಕೆ ಮೇಲೆ ನಿಂತ್ಕೊಂಡು ಇಬ್ರು ಎಲ್ಲರೂ ಕೂತ್ಕೊಂಡು ಮಾತಾಡಬೇಕಾದ್ರೆ ನಿಮ್ಮ ರಾಜಕಾರಣಿಗಳು ಎಷ್ಟು ರೀತಿಯ ಈ ಸಮಾಜವನ್ನು ಹಾಳು ಮಾಡಿದರೆ ಅಂತ ನಾವು ಹೇಳ್ತೀವಿ ಭ್ರಷ್ಟ ವ್ಯವಸ್ಥೆಯನ್ನು ನೀವು ನಿರ್ಮಾಣ ಮಾಡಿದೀರಿ ಅಂತ ಹೇಳ್ತೀವಿ ಇವತ್ತು ಕಲಬುರಗಿ ಬೀದರ್ ಆ ಸುತ್ತಮುತ್ತಲೂ ಇದ್ದ ವಕ್ ಬೋರ್ಡ್ದ ಆಸ್ತಿಯನ್ನ ನೀವು ನುಂಗಿ ನೀವು ನುಂಗಿ ಇವತ್ತು ಮುಸ್ಲಿಮರಿಗೆ ಮೋಸ ಮಾಡಿದ್ರೆ ದಾಖಲೆ ಸಹಿತ ಬಿಡುಗಡೆ ಮಾಡುವಂತದ್ದು ನಮ್ಮ ಹತ್ರ ಇದೆ ಬಿಡುಗಡೆ ಮಾಡಬೇಕು ನಾವು ಈಗಾಗಲೇ ಅನ್ವರ್ ಮಾನ್ಪಾಡಿನೇ ಅದರ ಅಲ್ಪಸಂಖ್ಯಾತ ಅಧ್ಯಕ್ಷರನೇ ವಕ್ ಬೋರ್ಡ್ ಅಧ್ಯಕ್ಷರನ್ನೇ ಡಿಕ್ಲೇರ್ ಮಾಡಿದ್ದಾರೆ ಸೊ ನೀವು ಎಷ್ಟು ಮುಂದಿ ಹಾಕಿದಿರಿ ಆಸ್ತಿಯನ್ನು ದಾಖಲೆ ಇದೆ ಬಗ್ಗೆ ಮಾತಾಡಿ ಇನ್ನು ರೌಡಿ ಸೀಟರ್ ಫೋಟೋಗಳನ್ನು ತೋರಿಸೋದ ಜೊತೆಗೆ ಮುಸ್ಲಿಮರು ಗುಪ್ತ ಗುಪ್ತಾಗಿ ಶಾಕ್ ಕೊಟ್ಟಿಲ್ಲಲ್ಲ ಅದು ಆ ಫೋಟೋ ಯಾಕೆ ತೋರಿಸಲಿಲ್ಲ ಆ ಫೋಟೋ ತೋರಿಸ್ಬೇಕಾಯಿತು ಅದು ತಾಲಿಬಾನ್ ಅಲ್ಲದು ಈ ದೇಶದಲ್ಲಿ ಬತ್ತಲೆ ಮಾಡಿ ಅವ್ರು ಗುಪ್ತಾಗ ಶಾಕ್ ಕೊಡ್ತಾರೆ ಇಡೀ ರಾಜ್ಯ ಅದರ ಬಗ್ಗೆ ತಲ್ಲನಾಗಿದೆ ಇಲ್ಲಿ ಇಂಥವ್ರನ್ನ ನೀವು ಸಾಕ್ತಾ ಇದ್ರಿ ಅವರು ಶಿಕ್ಷೆ ಕೊಡ್ತಾರೆ ಅಂತ ಶಿಕ್ಷೆ ನೀವಲ್ಲ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಏನ್ ಮಾಡ್ಬೇಕು ಮಾಡ್ತಾ ಇದೆ ಅದರ ಮೇಲೆ ಒತ್ತಡ ತರುವಂತಹದ್ದು ನೀವು ಮಾಡ್ತಾ ಇದೆ ರಾಜಕಾರಣಿಗಳು ಸೊ ಈ ರೀತಿಯ ನಾನು ಕಲಬುರ್ಗಿಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ನಾನು ಹೇಳ್ತಾ ಇದ್ದೀನಿ ಒಬ್ಬ ಸ್ವಾಮೀಜಿ ಅವರು ಥರ್ಡ್ ರೇಟ್ ಅನ್ನುವಂತಹ ಶಬ್ದವನ್ನು ಬಳಸಿದೆ ಸ್ವಯಂ ಘೋಷಿತ ಅಂತ ಬರ್ಸಿದಿರಿ ನೀವು ಸೊ ಇದು ವಾಪಸ್ ತಗೊಳ್ಬೇಕು ಅಂತ ಹೇಳ್ತಾ ಇದ್ದೀನಿ ಶ್ರೀರಾಮ ಸೇನೆ ಸಂಘಟನೆ ಇಡೀ ರಾಜ್ಯದ ಏನಿದೆ ಏನ್ ಕೆಲಸ ಮಾಡ್ತಾ ಇದೀವಿ ಅಂತ ಹೇಳಿ ಇದ್ದಿದ್ದರಿಂದನೇ ನಾವು ಬೆಳೆದಿದ್ದೀವಿ ಬೆಳೀತಾ ಇದೀವಿ ಇನ್ನು ಬಿಜೆಪಿಯವ್ರ ಸಂಬಂಧಪಟ್ಟ ಅವರು ಉತ್ತರ ಕೊಡ್ಬೇಕು ಅವ್ರು ಬಾಯಿ ಮುಚ್ಚಿಕೊಂಡು ಕೂತಿದ್ದಾರೆ ಅವ್ರು ಅವ್ರ ಅವ್ರ ಅದಕ್ಕೆ ಉತ್ತರ ಕೊಡ್ಲಿ ನಮಗೇನು ಸಂಬಂಧ ಇಲ್ಲ ಅದು ಸೊ ನಾನು ಹೇಳೋದು ಇವತ್ತು ಸ್ವಾಮೀಜಿಯವರ ಬಗ್ಗೆ ಮಾತನಾಡುವಂಥದ್ದನ್ನ ನೀವು ಹೇಳಿಕೆಯನ್ನು ವಾಪಸ್ ತಗೊಳ್ತಾ ಇದ್ರಿ ಇಡೀ ರಾಜ್ಯಾದ್ಯಂತ ನಾವು ಹೋರಾಟವನ್ನು ತಗೊಳ್ಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ನಾನು ಕೊಡ್ತಾ